ತಮ್ಮಂದ ಪೇಟೆ ಕರ್ಕೊಂಡು ಹೋಗಕ್ಕೆ.
ದೇವ್ರಿಗೆ ಉಪ್ಪು ಹಾಕ್ಬೇಕಾ?
ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟ್ ಆಗಿರ್ತವೆ, ಕೊನೆ ತನಕ ನೋಡಿ. 3 ಪಾರ್ಟ್ ಇದೆ. ಆಮೇಲೆ ಸೀದಾ ಪೇಟೆ ಬಂದು, ಪೇಟೆ ಬಂದ ಸೀದಾ ನಮ್ಮ ತಮ್ಮರ ಕೂಡೆ.
ಹಾ, ಮಾಡ್ತೀನಿ ಬಾ.
ನಿನ್ ತುಂಡಿನ ಹಿಂಗ್ ತುಂಡಿ ಬಿಟ್ಟು
ಏನಾನ ಆತ ಹೊಡಿಲೆ? ಏನಾನ ಆತ ಬಾ ಇಲ್ಲಿ. ಹೇಳ ಹೇಳ.
ಏನ್ ಉಣ್ಣೋದು ಉಣ್ಣೋದು ಎಲ್ಲ ಮಾಡ್ತಾನ ನಮ್ಮಣ್ಣ, ಫಾಲೋ ಮಾಡ್ರಿ ಇವಂಗ. ನಮಸ್ತೆ ಕನ್ನಡ ನಾಡು.
ಎಂತಿಂತಾರದಿಲ್ಲ ನಿಮ್ಮ ಒಬ್ರು ತಂದೆ ತೋರ್ಸ್ಬಾರ್ದಲ್ಲ ಹೆಂಗಲ್ಲ. ಏನ್ ಜನ ಜಾತ್ರೆ ಇಲ್ಲೇ ಮರಿ.
ನಮ್ಮ ಹಳೆಯ ಸ್ಟೆಪ್ ಆಗತ್ತೆ ನೋಡ್ರಿ. ಅಲ್ಲೇ ಜನ ನೋಡ್ರಿ ನೋಡ್ರಿ ನೋಡ್ರಿ, ಚಂದ ಆಗ್ತಾನೆ ನೋಡ್ರಿ.
ನಾನು ಹೆಜ್ಜೆ ಹಾಕುದು ನೋಡಿ ಕುಲು ಕುಲು ನಗುತ್ತಾಳೋ.
ಇಲ್ಲಿ ನೋಡ್ರಿ, ನಮ್ಮ ದೋಸ್ತ ಹಾಕಾಗತ್ತಾನ ಹೆಜ್ಜಿನ.
ಚೂರ ನಕಲಿ.
ಹಿಂದೂ ಮುಸ್ಲಿಂ ಸೇರಿ ಆಚರಿಸೋ ಹಬ್ಬ ಅದು ಮೊಹರಂ ಹಬ್ಬ. ಜಾತಿ ಧರ್ಮ ಅಂತ ಕಿತ್ತಾಡೋ ಬದಲು ಎಲ್ಲರೂ ಒಗ್ಗಟ್ಟಾಗಿದ್ರೆ ನಮ್ಮ ದೇಶದ ಆರ್ಥಿಕತೆ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ತಮ್ಮರಿಗೆ ಎಲ್ರಿಗೂ ಹಾಯ್ ಹೇಳ್ರಿ, ಹಾಯ್ ಹೇಳ್ರು ಅಂತಂದು ಹೇಳಿದೆ. ಎಲ್ಲರೂ ಹಾಯ್ ಹೇಳ್ರು.
ಸುಮ್ಮುಳ್ಳಾಗ್ಯಾ?
ಸುಮ್ಮುಳ್ಳಾಗೆ ಸಿಕ್ಕ.
ಪ್ರೀತಿಯ ಸೌಮ್ಯ.
ಏನಾಗ್ಬೇಕ ನಿನಗೆ?
ನನ್ನ ಮಗ.
ನಿನ್ ಮಗ?
ನನ್ನ ಮಗ.
ಏ ಹಳೆ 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 ನನಗೆ.
ನನ್ನ ಮಗ.
ಹೌದಾ?
ಪಾರ್ಟ್ 2, ಪಾರ್ಟ್ 3 ಇದೆ, ಮತ್ತೆ ಸಿಗೋಣ ಆದಷ್ಟು ಬೇಗ.
ನನ್ನ ಹುಡುಗಿ ಮೊಹರಂ
ಅದು ಒಂದು ಆನೆ ಇದೆ, ಆನೆ ಇದೆ ನೋಡು ಆನೆ.
ಮುಂಚೆ ಕಾಲು ನೋವಾಗಿತ್ತು ಅವನ ಗದ್ದಲ ಕಾಲು ತುಳ್ದ ಬಿಟ್ಟ ನಂದು. ಮುಂದೆ ಬಂದೆಪ್ಪ ಹಂಗೆ. ಕರ್ಜಿಗಿ ಬಸ್ಸ್ಯಾಗ ಯಾರ ಕಿಸ್ ಕೊಟ್ಟಿದ್ರು, ಅದ್ರದ್ದು ಭಾಳ ತಿಂಡಿ ಇತ್ತು ಮುಂದೆ.
ಯಾಕೆ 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 ನಡಿಲೇ ಲೇ. ಆ ಮೊಹರಂ ಹಬ್ಬದಾಗ ಯಾರು ಕಿಸ್ ಕೊಟ್ರ? ಯಾರು ಕೊಟ್ರ?
ಒಣ ತಿಂಡಿ ಮಾಡ್ಕೊಂತ ಪೇಟೆ ಬಂದ ಬಿಟ್ರಿ.
ಇವ ಹಲ್ಕಟ್ಟ ಹಲ್ಕಟ್ ತಮ್ಮ ಇವ. ಏ ನೋಡ್ರಿ, ಬರೇ ಇಲ್ಲಿ ಬಂದ್ ಹಬ್ಬ ಮಾಡಕ್ ಬಂದಿಲ್ಲ, ಹುಡುಗಿಯರ್ ನೋಡಿ ಲೈನ್ ನೋಡಕ್ ಬಂದನ. ಏ ಲೇ ನೋಡ್ಲೆ ಲೇ ಹಲ್ಕಟ್ಟ ಲೇ, ಇಲ್ಲ ನೋಡೆ. ಏ ನೋಡ್ಲೆ ಒಂದ್ಸಲ. ಏ ನೋಡ್ಲೆ. ಕೋಳಿಗೆ ಏನ್ ಮಾಡಾತ್ರಿ? ಏ ಕೋಳಿ ಅಳಿ ಅಳಿ ಏನ್ ಮಾಡಾತ್ರಿ ಅಳಿಗೆ? ಹಣಿರಿ ಹಣಿರಿ. ಕೋಳಿಗೆ ಏನ್ ಮಾಡಾತ್ರಿ ಲೇ? ಆ? ಏ ದರ್ಶ, ಏ ಬೈ. ದರ್ಶ. ಲೇ ಕೃಷ್ಣ, ಲೇ ಕೃಷ್ಣ, ಲೇ ಕಳ್ ಕೃಷ್ಣ ಲೇ. ಯಪ್ಪ, ಹಣದ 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 ಹಣದ. ಅಳಿ ಅಳಿ ಇಲ್ಲ ನೋಡಿ ಈ ಕಡೆ ಹಂಗ ಆಯ್ ಮಾಡು ಹಣಿ. ಹೇಳು ಹೇಳು ಡೈಲಾಗ್ ಹೇಳು ಹೇಳ ಈಗ. ಅಲ್ಲಲ್ಲೇ ಹಲ್ಕಟ್ಟು ಸಣ್ಣ ಹುಡ್ರು ಮದುವೆ ಆಗ್ಯಾರ ಅಂತಾನ ಪದೇ ಪದೇ. ಬೇಡ ಸಾಕ, ಇನ್ನು ಸಣ್ಣ.
ಪಾರ್ಟ್ 3 ಐತಿ. ನಮ್ಮ ದೋಸ್ತನ ಮಗ ಸಚಿನ್, ಅವನು ಫಸ್ಟ್ ಟೈಮ್ ಹಬ್ಬ ನೋಡಕ್ ಬಂದಿದ್ದ, ಮೊಹರಂ ಹಬ್ಬನ.
ಕೇಳ್ರಲೇ ಬಿಡಲೇ, ಕೇಳ್ರಲೇ, ಮದುವೆ ಯಾವಾಗ ಅಂತಂದು ಇಬ್ಬರು ಕೇಳ್ರಲೇ. ಲೇ ರಾಕ್ಯ ಬಸ್ಯ ಕೇಳ್ರಲೇ.
ಕೇಳ್ರಲೇ ಲೇ, ಕೇಳ್ರಲೇ.
ಏ, ನಮ್ಮ ಮದ್ವಿ ಮಾಡ್ರಿ ಮುಂದ್ ವರ್ಷ ನಮ್ಮ ಅಣ್ಣಂದು.
ಲೇ. ಹೇಳಪ್ಪ, ಮತ್ತೇನ್ ಹೇಳ್ಬೇಕು?
ಏನೇಣ? ಮತ್ತೇನಿಲ್ಪ, ನೀನ ಹೇಳೋದ ಹೊಸ ನಮಗೂ ಒಂದ್ ಕನ್ಯೆ ಹುಡುಗ ಹಂಗ.
ಆ, ನಿನಗೊಂದ್ ಕನ್ಯೆ ಹುಡುಗ ಆಯ್ತು.
ಚಲೋತ್ನ್ಯಾಗ ಮಾಡ, ಇವಂಗೂ ಒಂದ್ ಹುಡುಕ.
ಹಂಗೂ ಒಂದ್, ಹಾ, ನಿನಗೂ ಒಂದ್ ಲೈ. ಏ, ಇವಂಗ್ ಬೇಡ, ಇವಂಗ್ ಮದ್ವೆ ಆಗೈತಿ.
ನಮ್ಮ ಸೊಸೆನ ಎರಡನೇ ಸಲ ಬರ್ತಾ ಇದ್ದಾಳೆ ಈ ಹಬ್ಬ ನೋಡೋಕ್ಕೆ. ಆಮೇಲೆ ನೋಡೋ, ನಿಮ್ಮ ಅಕ್ಕನ ನೋಡೆ, ಇಲ್ಲೆಲ್ಲಾದರೂ ಸಿಂಗಲ್ ಇರೋ ಅಕ್ಕನ ನೋಡೆ ಹುಡುಕೆ ಅಂತಂದೆ. ಅವಳು ಇರು ಮಾಮ ನಾನೇ ಬರ್ತೀನಿ, ನಾನು ಬರೋವರೆಗೂ ಕಾಯಿ ಅಂತಂದ್ಲೆ. ಆಮೇಲೆ ಏ ನಿಮ್ಮ ಅಜ್ಜಿ ತಂದೆ, ನಾನು ಅಷ್ಟ್ರಲ್ಲಿ ಕೋಲೆ ಇಡ್ತೀನಿ ನೀವು ಬರೋವರೆಗೂ ಅಂತ ಹೇಳಿದೆ ನಮ್ಮ ಸೊಸೆಗೆ. ಆಮೇಲೆ ಎಲ್ಲ ಹತ್ತಿಸ್ಕೊಂಡು ಬಾಂಬೆ ಮಿಠಾಯಿ ತಿಂದು ಇಬ್ಬರು ನಾನು ನಮ್ಮ ಸೊಸೆ ಇದ್ದರೆ APJ Abdul Kalam ಥರ ಇರಬೇಕು. ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೇನೆ ಆ ಥರ ಇಂಡಿಯನ್ ಮುಸ್ಲಿಮ್ಸ್ಗೆ, ಆ ಥರ ಇರೋರಿಗೆ, ದೇಶದ ಆರ್ಥಿಕತೆಗೆ ಮತ್ತು ಜಾತಿ ಭೇದ ಮಾಡಲ್ಲರಿಗೆ ಆ ಥರ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೇನೆ ಇಂಡಿಯನ್ ಮುಸ್ಲಿಮ್ಸ್ಗೆ, ಆ ಥರ ಇರೋರ್ಗೆ ಮಾತ್ರ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಆಮೇಲೆ ಮನೆಗೆ ಹೋಗೋ ತಮ್ಮರು ಸಿಕ್ಕರು.
ಸಾಕ್ ಮಾಡಿಲ್ಲ, ಮಾಡಪ್ಪ.
ಮಾಡ್ಬೇಕಿಲ್ಲ ಲಾಗ ಇವತ್ತಿಂದ ಕಲ್ಲಿಂಗಿದ್ದದ ನೀನೇನ.
ಆ, ಮತ್ತೆ.
ಮತ್ತೆಲ್ಲ.
ಏ, ಏ!